ತುಳುನಾಡು ಹಲವು ಸಂಪ್ರದಾಯಗಳ ತವರೂರು. ಬೇರೆ ಕಡೆಯಲ್ಲಿ ಕಾಣಸಿಗುವುದಕ್ಕಿಂತ ವಿಶೇಷ ರೀತಿಯ ಆಚರಣೆಗಳನ್ನು ನಾವು ನಮ್ಮ ಈ ತುಳುನಾಡಿನಲ್ಲಿ ಕಾಣಬಹುದಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಾಗಿರುವಂತಹ ನಮ್ಮ ಈ ತುಳುನಾಡಿನ ತುಳುನಾಡಾಗಿರುವಂತಹ ದಕ್ಷಿಣ ಕನ್ನಡ, ಕಾಸರಗೋಡು, ಉಡುಪಿ ಈ ವ್ಯಾಪ್ತಿಯಲ್ಲಿ ನಾವು ವಿಶೇಷವಾದ ಆಚರಣೆಗಳನ್ನು ಹಿಂದಿನ ಕಾಲದಲ್ಲಿ ಹಾಗೂ ಪ್ರಸ್ತುತ ಕೂಡ ನಾವು ಕಾಣಬಹುದಾಗಿದೆ. ಅದರಂತೆ ನಮ್ಮ ತುಳುನಾಡಿನಲ್ಲಿ ಕಾಣಸಿಗುವಂತಹ ಪುರುಷ ವೇಷ ಆಚರಣೆಯು ಒಂದು. ಏನಿದು ಈ PURUSHA VESHA ಆಚರಣೆ ಎಂಬುದರ ಬಗ್ಗೆ ನಾವು ಇವತ್ತು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ವಿವಿಧ ವೇಷ ಧರಿಸಿ ಎಂಟು ಜನರ ತಂಡ ಮನೆ ಮನೆಗೆ ತೆರಳಿ ತಮ್ಮ ವೇಷಕ್ಕೆ ತಕ್ಕಂತೆ ನರ್ತಿಸುತ್ತಾರೆ. ದೇವರ ಮೂರ್ತಿ ಹೊರುವವ, ದೈವದ ಪರಿಚಾರಕ, ಅರ್ಚಕ, ಸಹಾಯಕ, ಮುಸ್ಲಿಂ, ಸ್ತ್ರೀ ವೇಷಧಾರಿ, ಇಬ್ಬರು ಬೈದರ್ ವೇಷ ಹೀಗೆ ಎಂಟು ಜನರ ತಂಡವಿದು. ಪೋಷಕ ವೇಷಧಾರಿಗಳು ಸೇರಿ ಸುಮಾರು ಹದಿನೈದು ವೇಷಧಾರಿಗಳಿರುವ ತಂಡವಾಗುತ್ತದೆ. ರಾತ್ರಿಯಲ್ಲಿ ಚೆಂಡೆ, ವಾಲಗದ ಸದ್ದಿನೊಂದಿಗೆ ಊರಿನಾದ್ಯಂತ ತಿರುಗಾಟ ನಡೆಸುತ್ತಾರೆ. ಮನೆಯಂಗಳದಲ್ಲಿ ಹತ್ತು ನಿಮಿಷ ನರ್ತಿಸುತ್ತಾರೆ. ಹೀಗೆ ಎಲ್ಲ ಮನೆಗಳಿಂದ ಧನ ಸ್ವೀಕರಿಸಿ ತಿರುಗಾಟ ಕೊನೆಗೊಳಿಸುತ್ತಾರೆ. ಇಲ್ಲಿ ಸಂಗ್ರಹಿಸಿದ ಎಲ್ಲವನ್ನು ಗ್ರಾಮದ ದೈವಸ್ಥಾನಕ್ಕೆ ಒಪ್ಪಿಸಲಾಗುತ್ತದೆ. ಊರಿನ ದುಷ್ಟಶಕ್ತಿ ದೂರವಾಗುವುದರ ಜೊತೆ ದೈವಿಕ ಶಕ್ತಿ ನೆಲೆಗೊಳ್ಳುತ್ತದೆ ಎಂಬ ನಂಬಿಕೆ ಹಿರಿಯರಿಂದ ಕೇಳಿಬಂದಿದೆ. ತಿರುಗಾಟದ ವೇಳೆ ಪ್ರತಿ ವೇಷಧಾರಿ ಶುದ್ಧ ವ್ರತದಲ್ಲಿರಬೇಕು. ಕಾಸರಕ ಮರದ ಕೆಳಗೆ ವೇಷ ವಿಸರ್ಜಿಸುವ ಮೂಲಕ ದಿನದ ತಿರುಗಾಟ ಅಂತ್ಯಗೊಳಿಸುವುದು ವಾಡಿಕೆ. ನಿಗದಿಪಡಿಸಿದ ದಿನದಂದು ತಿರುಗಾಟ ಕೊನೆಗೊಳ್ಳಲಿದ್ದು, ಈ ವೇಳೆ ನಿರ್ಧರಿಸಿದ ಮನೆಯೊಂದರಲ್ಲಿ ಪೂಜೆಗಳು ನಡೆಯುತ್ತವೆ. ಪ್ರತಿ ವೇಷಧಾರಿಯು ಕದ್ರಿ ದೇವಸ್ಥಾನದ ಪ್ರಸಾದ ಸ್ವೀಕರಿಸಿ ವೇಷ ವಿಸರ್ಜಿಸುತ್ತಾರೆ. ಪ್ರತಿ ವೇಷಧಾರಿಗೆ ದಿನದ ಲೆಕ್ಕದಂತೆ ಒಂದು ಕೆಜಿ ಅವಲಕ್ಕಿಯನ್ನು ವೇತನವಾಗಿ ನೀಡಲಾಗುತ್ತದೆ. ಅದರಂತೆ ಪ್ರಸ್ತುತ ಈ ಒಂದು ವೇಷ PURUSHA VESHA ಆಚರಣೆ ಕಂಡುಬರುವಂತಹ ಕಡಬ ತಾಲೂಕಿನ ಬುಡೇರಿಯ ಪ್ರದೇಶದಲ್ಲಿ ಆರು ದಿನದ ತಿರುಗಾಟದಲ್ಲಿ ಬೈಲಿನ ನೂರ ಮೂವತ್ತು ಮನೆಗಳ ಜೊತೆ ಪಕ್ಕದ ಕೊಂಡಾಡಿಕೊಪ್ಪ, ಕಮಿತ್ತಿಲು, ಏಣಿತಡ್ಕ ಬೈಲಿನ ಸಹಿತ ನೂರ ನಲವತ್ತೈದು ಮನೆಗಳಿಗೆ ವೇಷಧಾರಿಗಳು ತೆರಳುತ್ತಾರೆ. ಈ ಆಚರಣೆಯ ಹಿನ್ನೆಲೆ ಬಗ್ಗೆ ತಿಳಿಯು ತಿಳಿಸುವುದಾದರೆ, ಎಂಬತ್ತರ ದಶಕದಲ್ಲಿ ಈ ಭಾಗದ ಹಿರಿಯರು ಗ್ರಾಮದ ಶಿರಾಡಿ ದೇವಸ್ಥಾನದ ಜೀರ್ಣೋದ್ಧಾರ ಸಂಕಲ್ಪ ಕೈಗೊಂಡರು. ಆರ್ಥಿಕತೆಗೆ ಬಲ ತುಂಬುವ ಉದ್ದೇಶದಿಂದ ವೇಷ ಧರಿಸಿ ಪುರುಷ ವೇಷ ಧರಿಸಿ ಧನ ಸಂಗ್ರಹ ಪದ್ಧತಿ ಆರಂಭಿಸಿದ್ದು ಇಂದಿಗೂ ಮುಂದುವರಿಸಿ ಮುಂದುವರಿಯುತ್ತಿದ್ದು ಯುವಕರು ಈ ಕಾರ್ಯ ಮುಂದುವರಿಸುತ್ತಿದ್ದಾರೆ.
ಅರಿ ದಕ್ಷಿಣ ಪತ್ತು ಬಜ್ಜೈ ಬೊಕ್ಕ ಒಂಜಿ ರಡ್ಡ್ ಕೆಜಿ ಎಡ್ಡೆ ಮುಂಚಿ ಬೊಕ್ಕ ಪೂಜೆಗೆ ಐದು ಸಾವಿರ ಖರ್ಚು ಉಂಟು. ದೇವರು ಬರಡಪ್ಪ ರಬ್ಬರ್ ಶೀಟ್ ರಡ್ಡ್ ಪುಲ್ಯ ಒಂಜಿ ಮನೆ ಕೊರ್ಲಕ್ಕ.
ಚಿಟ್ಟು जाता सीधा जाता काश्मीर से कन्याकुमारी जो मुझे मदद करके भाई भाई अम्बो दुनिया भर में प्यार होता है। ओम शांति शांति।
ಅಣ್ಣ, ನಮ್ಮಡ ದೈವ ಉಂಟು ಕೊಡಮಣಿತ್ತಾಯ ಗೊತ್ತುನಲ್ಲ? ನಮ್ಮಡ ದೈವ ಉಂಟು, ದೈವ ಉಂಟು. ಕೋರಿ ಕೊಡ್ತಾರೆ ರಬ್ಬ ರಬ್ಬ ಅವು ಕೋಡಿ ಬನ್ನ ಬರಗೆ ಬಾಕಿಲ್ಲ. ಕೋರಿ ಕೊರಡು.